ನಾಡ ರಕ್ಷಣೆ ನಮ್ಮ ಹೊಣೆ. ಜಡತೆಯನ್ನು ತೊರೆದು ಭ್ರಮೆಯನ್ನು ಹರಿದು ಬದಲಿಸ ಬನ್ನಿ ವಿಶ್ವವನೇ, ಕದಲಿಸ ಬನ್ನಿ ಪೃಥ್ವಿಯನೇ. ಜಗವನೆ ಜಯಸಿದ ಸಂಸ್ಕೃತಿಯ ಮದು ಎಂಬುದೆಂದಿಗೂ ಮರೆಯದಿರಿ. ಪಶ್ಚಿಮ ದಿಕ್ಕಿನ ಭೋಗ ಜಗತ್ತಿನ ತಳುಕಿಗೆ ನೀವು ಬಲಿಯಾಗದಿರಿ. ಅಂಧಾನುಕರಣೆಯ ಮಾಡದಿರಿ, ಅಂಧಾನುಕರಣೆಯ ಮಾಡದಿರಿ. ನಾಡ ರಕ್ಷಣೆ ನಮ್ಮ ಹೊಣೆ, ಬದಲಿಸ ಬನ್ನಿ ವಿಶ್ವವನೇ, ಕದಲಿಸ ಬನ್ನಿ ಪೃಥ್ವಿಯನೇ. ಐಕ್ಯವ ಮರೆತು ಸ್ವಾರ್ಥದಿ ಮೆರೆದು ನಾಡಿದು ದಾಸ್ಯಕ್ಕೆ ಒಳಗಾಯಿತು. ಅರಿಗಳ ಕುಹಕದ ಸಂಚಿಗೆ ಸಿಲುಕಿ ತಾಯ್ನೆಲವೆಂಬಿದು ಹೋಳಾಯಿತು. ಭಾರತ ಮಾತೆಗೆ ಗೋಳಾಯಿತು, ಭಾರತ ಮಾತೆಗೆ ಗೋಳಾಯಿತು. ನಾಡ ರಕ್ಷಣೆ ನಮ್ಮ ಹೊಣೆ, ಬದಲಿಸ ಬನ್ನಿ ಪೃಥ್ವಿಯನೇ, ಕದಲಿಸ ಬನ್ನಿ ವಿಶ್ವವನೇ. ಕೆನ್ನಾಲಿಗೆಯನ್ನು ಚಾಚಿದೆ ಚೀನಾ ಗಡಿರಾಜಂಗಳ ಕಬಳಿಸಲು. ಪಾತಕಿ ಪಾಕಿ ಬಾಂಗ್ಲಾ ಕೂಳರು ಹಾಲಾಹಲವನ್ನು ಹರಡಿಹರು. ವಿದ್ರೋಹದ ಸೆಲೆ ಹರಸಿಹರು, ವಿದ್ರೋಹದ ಸೆಲೆ ಹರಸಿಹರು. ನಾಡ ರಕ್ಷಣೆ ನಮ್ಮ ಹೊಣೆ, ಬದಲಿಸ ಬನ್ನಿ ವಿಶ್ವವನೇ, ಕದಲಿಸ ಬನ್ನಿ ಪೃಥ್ವಿಯನೇ. ಕುಗ್ಗಿದ ಭೂಪಟ ಹಿಗ್ಗಿಸ ಬನ್ನಿ ಹಿಮಗಿರಿಯುತ್ತರ ಉತ್ತರಕ್ಕೆ. ತಗ್ಗಿದ ಬಾವುಟವೇರಿಸ ಬನ್ನಿ ಬಂಧುಗಳೇ ಬಾನೆತ್ತರಕ್ಕೆ. ತಾರಾಲೋಕದ ಹತ್ತಿರಕ್ಕೆ, ತಾರಾಲೋಕದ ಹತ್ತಿರಕ್ಕೆ. ನಾಡ ರಕ್ಷಣೆ ನಮ್ಮ ಹೊಣೆ, ಬದಲಿಸ ಬನ್ನಿ ವಿಶ್ವವನೇ, ಕದಲಿಸ ಬನ್ನಿ ಪೃಥ್ವಿಯನೇ. ಜಡತೆಯ ತೊರೆದು ಭ್ರಮೆಯನ್ನು ಹರಿದು ಬದಲಿಸ ಬನ್ನಿ ವಿಶ್ವವನೇ, ಕದಲಿಸ ಬನ್ನಿ ಪೃಥ್ವಿಯನೇ.